ಮಂಗಳೂರು ಗಣಿ ಇಲಾಖೆಯ ಹಿರಿಯ ಭೂವಿಜ್ಞಾನಿ ಕೃಷ್ಣವೇಣಿ ಲಂಚಕ್ಕೆ ಬೇಡಿಕೆ ಇಟ್ಟ ಆರೋಪದಲ್ಲಿ ಅಮಾನತುಗೊಂಡಿರುವಂತಹ ಬೆನ್ನಲ್ಲೇ ಅವರ ಭ್ರಷ್ಟಾಚಾರಕ್ಕೆ ಬೆಂಬಲವಾಗಿ ನಿಂತಿದ್ದಂತಹ ಭೂವಿಜ್ಞಾನಿ ಡಾಕ್ಟರ್ ಮಹದೇಶ್ವರ ಎಚ್ ಎಸ್ ವರ್ಗಾವಣೆಗೆ ಸಾಮಾಜಿಕ ಹೋರಾಟಗಾರ ನವೀನ್ ಕುಮಾರ್ ರೈ ಕೈಕಾರ ಪಟ್ಟು ಹಿಡಿದಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರುವ ಡಾಕ್ಟರ್ ಮಹದೇಶ್ವರ ಎಚ್ ಎಸ್ ಸರಿಸುಮಾರು 5 ವರ್ಷದಿಂದ ಜಿಲ್ಲೆಯಲ್ಲಿ ಜಾಂಡ ಹೂಡಿದ್ದಾರೆ. ರಾಜ್ಯ ಸರ್ಕಾರದ ಸುತ್ತೋಲೆಯ ಪ್ರಕಾರ ಒಂದು ತಾಲೂಕು ಅಧಿಕಾರಿಯಾಗಿ ಇರುವವರು 2 ವರ್ಷದಿಂದ ಜಾಸ್ತಿ ಇರುವ ಹಾಗೆ ಇಲ್ಲ. ಆದ್ರೂ ಸರ್ಕಾರ ವರ್ಗಾವಣೆ ಎಂಬ ನೆಪ ಮಾಡಿದ್ರೂ ಕನಿಷ್ಠ 3 ವರ್ಷ ಇರಬಹುದು. ಆದ್ರೆ ಭೂ ಮತ್ತು ಗಣಿ ಇಲಾಖೆಯ ಅಧಿಕಾರಿಯಾಗಿದ್ದ ಮಹದೇಶ್ವರ ಎಚ್ ಎಸ್ ಸರಿಸುಮಾರು 5 ವರ್ಷವಾಗ್ತಾ ಬಂದಿದೆ. ಇವರಿಗೆ 2024ರ ಅಕ್ಟೋಬರ್ 28ರಂದು ವರ್ಗಾವಣೆ ಆದೇಶವಾಗಿತ್ತು. ಆದರೆ ಹಿರಿಯ ಭೂವಿಜ್ಞಾನಿಯಾದ ಕೃಷ್ಣವೇಣಿಯವರು ಸರ್ಕಾರದ ಆದೇಶವನ್ನ ಧಿಕ್ಕರಿಸಿ ಮಹದೇಶ್ವರ ಎಚ್ ಎಸ್ ಎಂಬ ಅಧಿಕಾರಿಯನ್ನ ರಿಲೀವ್ ಮಾಡಲಿಲ್ಲ. ಕಾರಣ, ತನ್ನ ಲಂಚದ ಹಣಕ್ಕೆ ಸಹಕಾರ ನೀಡ್ತಾ ಇದ್ದ ಎಂಬ ಒಂದೇ ಕಾರಣಕ್ಕೆ ದೊಡ್ಡ ದೊಡ್ಡ ಅಕ್ರಮ ಮಾಫಿಯಾದ ಜನರನ್ನ ಇದೇ ಭೂವಿಜ್ಞಾನಿಯಾದ ಮಹದೇಶ್ವರ ಎಚ್ ಎಸ್ ಅವರು ಹಿರಿಯ ಭೂವಿಜ್ಞಾನಿಯಾದ ಕೃಷ್ಣವೇಣಿ ಅವರಿಗೆ ಪರಿಚಯ ಮಾಡಿದ್ರು. ಇದು ಸಹ ಭೂವಿಜ್ಞಾನಿಯಾದ ಮಹದೇಶ್ವರ ಎಚ್ ಎಸ್ ಇವರಿಗೆ ವರ್ಗಾವಣೆ ಆಗದ ರೀತಿಯಲ್ಲಿ ಸಹಕಾರವಾಗಿತ್ತು. ಸರ್ಕಾರ ವರ್ಗಾವಣೆಯನ್ನ ಮಾಡಿದ್ರು ಈ ವರ್ಗಾವಣೆ ಆದೇಶವನ್ನೇ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡು ಸರ್ಕಾರಕ್ಕೆ ಸವಾಲು ಎಸೆದಂತಹ ಲಂಚದ ಅಧಿಕಾರಿಯಾಗಿದ್ದ ಕೃಷ್ಣವೇಣಿಯವರ ಆಟ ನಿಂತು ಹೋಯಿತು. ಆದ್ರೆ ಭೂವಿಜ್ಞಾನಿ ಮಹದೇಶ್ವರ ಎಚ್ ಎಸ್ ಯಾವಾಗ ವರ್ಗಾವಣೆ ಆಗ್ತಾರೆ ಎಂಬುದು ತಿಳಿದಿಲ್ಲ. ಸರ್ಕಾರ ತಕ್ಷಣ ಈ ವರ್ಗಾವಣೆ ಆದೇಶವನ್ನ ಪರಿಗಣಿಸಿ ಕೃಷ್ಣವೇಣಿ ಮತ್ತು ಭೂವಿಜ್ಞಾನಿಯಾದ ಮಹದೇಶ್ವರ ಎಚ್ ಎಸ್ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ಜಿಲ್ಲೆಯ ಜನರ ಒತ್ತಾಯ. ಇನ್ನು ಇದಕ್ಕೆ ಪೂರಕವಾಗಿ ಭೂವಿಜ್ಞಾನಿ ಮಹದೇಶ್ವರ ಎಚ್ ಎಸ್ ಅವರ ಜೊತೆ ಸರ್ಕಾರದಿಂದ ಅನುಮತಿ ಪಡೆದ ವ್ಯಕ್ತಿ ಮಾತನಾಡಿರುವಂತಹ ಆಡಿಯೋ ಕೂಡ ವೈರಲ್ ಆಗಿದೆ.
ಹಲೋ.
ಪುನೀತ್ ಹತ್ರ ಮಾತಾಡಿದ್ದೀನಿ.
ಹಾಂ.
ಆಯಿತಾ?
ಹಾಂ.
ಲೇಟ್ ಮಾಡ್ಕೊಂಡ್ಮೇಲೆ ಮಾಡೋಕ್ಕಾಗ್ತದೆ. ಈಗ ಅದು ಹಳೇದು ಯಾವುದೋ ಎಲ್ಲ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀರಂತಲ್ಲ, ಏಕೆ ಕೊಟ್ಟಿಲ್ವಾ?
ಏನು ಸರ್? ಯಾವ ಸರ ಇದಾ ಹಳೇದಾ? ಸ್ವಲ್ಪ ರಂಜಾನ್ ಅಲ್ಲ ಸರ್, ಕೊಡ್ತೀನಿ ಸರ್.
ಹಾಂ, ಮತ್ತೆ ದುಡ್ಡೆಲ್ಲ ಬಂದಿಲ್ಲ ಅಂತ ಕೇಳ್ತೀರಿ ನಿಮಗೆ, ಮತ್ತೆ ಬ್ಯಾಲೆನ್ಸ್ ಇಟ್ಕೊಂಡು
ಅಲ್ಲ, ಹಂಗಲ್ಲ, ಲಾಸ್ಟ್ ಟೈಮು ಬೇರೆ ಬೇರೆ ಅಕೌಂಟ್ ಕೊಟ್ಟರು, ಅದಕ್ಕೆ ಟ್ರಾನ್ಸ್ಫರ್ ಮಾಡಿದ್ದೆ ಸರ್ ನಾನು.
ಹೇಳ್ಬೇಕಲ್ಲ ನಮಗೆ. ನೋಡಿ, ನಮಗೆ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಬೇಡಿ. ಸಂತೋಷ್ ನಾನು ವಹಿಸಿದ್ದೀನಿ ಅಂತಂದರೆ ಸಂತೋಷ್ ಮೇಲೆ ನನಗೆ ಎಷ್ಟು ನಂಬಿಕೆ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ?
ಹೌದು.
ಈಗ ಕೊಡ್ತೀನಿ ಈಗ ಅವ್ರ ಹತ್ರ.
ಹಾಂ. ಅಲ್ಲ, ಹಲೋ.
ಹಲೋ. ಅಲ್ಲ, ದುಡ್ಡು ಬಂದು ಹೇಳ್ದಲ್ಲ, ದುಡ್ಡು ಎಷ್ಟು ಕೊಡಲಿಕ್ಕೆ ಅದನ್ನು ಫಸ್ಟ್ ಹೇಳಿ. ಈ ವಾರ ಸೇರಿದ್ರಲ್ಲ 2 ಲಕ್ಷ ಆಗ್ತದೆ, ಅದನ್ನು ಕರೆಕ್ಟಾಗಿ ಹೇಳಿ ನನಗೆ. ಅಲ್ಲ, ಇಲ್ಲಿ ಕೇಳಿ, ನೀವು ನನಗೆ ಎಷ್ಟು ಕೊಟ್ಟಿದ್ರಿ, ನಾನು ಎಷ್ಟು ಕಟ್ಟು ಮಾಡಿ ಎಲ್ಲ ಲೆಕ್ಕ ಅವ್ರಿಗೆ ಕೊಡಿ.
ಹಾಂ.
ನನಗೇನು ಹೆದರಿಕಿಲ್ಲ, ನಾವೇನು ಮೋಸ ಮಾಡಲಿಲ್ಲ, ಅರ್ಥ ಆಯ್ತಾ?
ಅಲ್ಲ, ನಿಮ್ಮನ್ನಲ್ಲ ನಾನು ಕೇಳಿದ್ದು, ಪೇಮೆಂಟ್ ಬಂದಿದಾ ಅಂತ.
ಅಲ್ಲ, ಬೇಡ ಜುನೇದ್, ನನಗೆ ನೋಡಿ, ಈಗ ನಾನು ಇರುವಾಗಲೇ ನೀವು ಹೇಳಿದ ಅವ್ರ ಹತ್ರ ನಿಮಗೆ ದುಡ್ಡು ಬಂದಿಲ್ವಾ ಅಂತ. ನೀವು ದುಡ್ಡು ಕೊಡೋದು ಎಷ್ಟು ದಿವಸ ಆಯಿತು ಅದನ್ನು ಫಸ್ಟ್ ಹೇಳಿ.
ಅದೇ ಅದು ಹೇಳಿದಲ್ಲ ಅವರಿಗೆ.
ಎಷ್ಟು ದಿವಸ ಆಯಿತು? ಹಾಂ, ಮಾತಾಡಿ.
ಹಾಂ,
ಬ್ಯಾಲೆನ್ಸ್ ಕೊಟ್ಟಿಲ್ಲ ಅಂತ ಹೇಳಬೇಕಲ್ಲ ಜುನೈದು ನನಗೆ.
ಅದೇ ಅಲ್ಲ ಹೇಳಿದ್ದಲ್ಲ ಸರ್, ಲಾಸ್ಟ್ ವೀಕು ಪೇಮೆಂಟ್ ಹಾಕಿದ್ದೀನಿ ಅಂತ.
ನೋಡಿ, ನಾನು ಒಬ್ಬರಿಗೆ ವಹಿಸಿದ್ದೀನಿ ಅಂತಂದರೆ ನಾನು ಅವ್ರ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ, ಗೊತ್ತಾಯ್ತಾ?
ಹೌದು ಹೌದು ಹೌದು
ನಿಮಗೆ ನಾನು ಒಂದು ಸಹಾಯ ಮಾಡಿದ್ದೀನಿ ಅಂತ ನಿಮ್ಮ ಮೇಲೆ ನಾನು ಎಷ್ಟು ನಂಬಿಕೆ ಇಟ್ಟಿದ್ದೀನಿ ಅರ್ಥ ಮಾಡ್ಕೊಳ್ಳಿ.
ಹೌದು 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 ಹಾಂ
ಮತ್ತು ನೀವು ಸ್ಟ್ರೈಟ್ ಫಾರ್ವರ್ಡ್ ಇರಬೇಕು. ನಾನು ನೇರ ನೇರ ನುಡಿ, ಹೇಳೋದೊಂದು ಮಾಡೋದೊಂದಿಲ್ಲ.
ಹೌದು ಸರ್. ನಾನು ಏನು ಗೊತ್ತಾ ಸರ್, ಇದು ಅಲ್ಲ ಪೇಮೆಂಟ್ ಬರಬೇಕಾದ್ರೆ ಒಂದು 2 ವಾರ ಆ ಕಡೆ ಈ ಕಡೆ ಡಿಫ್ರೆನ್ಸ್ ಇರುತ್ತೆ.
ಹಂಗಿರುವಾಗ ನೀವು ಹಂಗೆ ಇರಬೇಕು. ಈಗ ನನಗೆ ಏನು ಹೇಳಿದ್ರಿ, ಎಲ್ಲ ಬರ್ತಾ ಉಂಟಾ ನಿಮಗೆ ಅಂತ ಕೇಳಿದ್ರಿ.
ಅಲ್ಲ ಬರ್ತಲ್ಲ ಲಾಸ್ಟ್ ಟೈಮಿದ್ದು ನಾನು ಲಾಸ್ಟ್ ವೀಕ್ ಕಳ್ಸಿದ್ದೀನಿ, ಕಳಿಸ್ತಾ ಇದ್ದೀನಿ, ಅದು ಸ್ವಲ್ಪ ಬ್ಯಾಲೆನ್ಸ್ ಇರ್ತದೆ.
ನೋಡಿ, ಹಂಗೆ ಕೇಳಬಾರ್ದು ನೀವು, ಹಂಗೆ ಕೇಳಬಾರ್ದು.
ಹಾಂ
ಹೇಳ್ಬೇಕು, ಸರ್ ನಾನು ಈ ತಿಂಗಳು ಕೊಟ್ಟಿಲ್ಲ, ನಾನು ಬ್ಯಾಲೆನ್ಸ್ ಇದೆ ಅಂತ ಹೇಳಬೇಕು. ಬರ್ತಾ ಉಂಟಾ ಅಂತ ಕೇಳಿದ್ರೆ ಅವರು ದುಡ್ಡು ತಗೋತಾ ಇದ್ದಾರೆ, ನನಗೆ ಕೊಟ್ಟಿಲ್ಲ ಅಂತ ಲೆಕ್ಕ ಅಲ್ವಾ?
ಹ್ಞೂ ಹಾಗೆ ಹಾಗೆ ಅಲ್ಲ ನಾನು ಹೇಳಿದ್ದು, ಈ ರಂಜಾನಿ ಟೈಮಿದು ಕೊಡಲಿಲ್ಲ, ಸ್ವಲ್ಪ ಬ್ಯಾಲೆನ್ಸ್ ಉಂಟಂತ ಹೇಳಿದ್ದು, ಅದು ನೀವು ಅರ್ಥ ಮಾಡಿಕೊಂಡಿಲ್ಲ.
ಆಯಿತು, ಓಕೆ, ಇರಲಿ, ಅದು ಏನಿದೆ ಅದು ಕೊಡಿ, ಆಯಿತು.
ಹಾಂ ಆಯ್ತು ಸರ್.
ಈಗ ಅದು ಕಂಪ್ಲೇಂಟ್ ಇದೆ, ಈಗ ಒಂದು 100 ಮೀಟ್ರ್ ಬಂದಿದೆ ಅಮೆಂಡ್ಮೆಂಟು, ಅಪ್ಲೈ ಮಾಡಿ ಕೊಡ್ತೇನೆ.
ಹಾಂ ಹಾಂ ಆಯ್ತು ಆಯ್ತು ಆಯ್ತು
ಈಗ ನಿಲ್ಲಿಸ್ಬಿಡಿ, ಬೇಡ ಸುಮ್ಮನೆ ಸಮಸ್ಯೆ, ನನಗೂ ಎಲೆಕ್ಷನ್ ಡ್ಯೂಟಿ ಹಾಕಿದೆ, ಪ್ರಾಬ್ಲಮ್ ಮಾಡ್ಕೊಳ್ಳೋದು ಬೇಡ, ಆಯಿತಾ?
ಆಯ್ತು ಆಯ್ತು ಸರ್, ಆಯ್ತು ಆಯ್ತು ಸರ್, ಆಯ್ತು ಸರ್. ಹಾಂ
ಈ ಪೆಂಡಿಂಗ್ ಏನಿದೆ ಇಮಿಡಿಯೇಟಾಗಿ ನಾಳೆ ನಾಡಿದ್ದು ಅವ್ರನ್ನ ಫೋನ್ ಮಾಡಿ ಅವ್ರಿಗೆ ಕೊಟ್ಬಿಡಿ, ಆಯಿತಾ?
ಸರಿ ಸರಿ ಹಾಂ.
Okay okay.